ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಕೇವಲ ವೀರ ಅಷ್ಟೇ ಅಲ್ಲ, ಆತನೊಳಗ ಒಬ್ಬ ಕ್ರಾಂತಿಕಾರಿ ಸುಧಾರಕನು ಇದ್ದ ಅನ್ನೋದು ತಿಳಿದು ಬರುತ್ತೆ. ಮೈಸೂರು ಸಂಸ್ಥಾನವನ್ನ ಆಳಿದಂತ ಟಿಪ್ಪು ಸುಲ್ತಾನ್ ವೀರನೂ ಆಗಿದ್ದ, ಶೂರನೂ ಆಗಿದ್ದ, ಅದರ ಜೊತೆಗೆ ಉತ್ತಮ ಆಡಳಿತಗಾರನು ಕೂಡ. ಟಿಪ್ಪು ಸುಲ್ತಾನ್ ಕೇವಲ ತನ್ನ ಶೌರ್ಯ ಮತ್ತು ಪರಾಕ್ರಮದಿಂದಲೇ ಗುರುತಿಸಿಕೊಳ್ತಾನ, ಆದ್ರೆ ಅದಕ್ಕಿಂತ ಹೆಚ್ಚಿನದನ್ನ ಈ ನಾಡಿಗೆ ನೀಡಿ ಹೋಗಿದ್ದಾನ. ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಸಾವಿರದ ಏಳುನೂರ ಎಂಬತ್ನಾಲ್ಕರಿಂದ ಸಾವಿರದ ಏಳುನೂರ ತೊಂಬತ್ತೊಂಬತ್ತರವರೆಗೆ ಮೈಸೂರು ಸಂಸ್ಥಾನವನ್ನು ಆಳಿದ ದೊರೆ. ಟಿಪ್ಪು ಸುಲ್ತಾನ್ ಹೆಜ್ಜೆ ಹೆಜ್ಜೆಗೂ ಬ್ರಿಟಿಷರನ್ನ ಕಾಡಿದ್ದ. ಭಾರತದಿಂದ ಬ್ರಿಟಿಷರನ್ನ ಒದ್ದೋಡಿಸಬೇಕು ಅನ್ನೋದೊಂದ ಟಿಪ್ಪುವಿನ ಏಕೈಕ ಗುರಿಯಾಗಿತ್ತು ಅಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಏಕಾಂಗಿಯಾಗಿ ಬ್ರಿಟಿಷರನ್ನ ಎದುರಿಸೋಕೆ ಆಗದಂಥ ಟಿಪ್ಪು ನಾಲ್ಕನೇ ಮೈಸೂರು ಯುದ್ಧದೊಳಗ ವೀರ ಮರಣವನ್ನು ಹೊಂದುತ್ತಾನೆ, ಹುತಾತ್ಮನಾಗ್ತಾನೆ. ಆವತ್ತು ಮೈಸೂರು ಸಂಸ್ಥಾನದ ಇತಿಹಾಸದೊಳಗ ರೋಚಕ ಅಧ್ಯಾಯವೊಂದನ್ನ ಬಿಟ್ಟು ಹೋಗ್ತಾನ ಟಿಪ್ಪು. ಕರೆ ಹೇಳಬೇಕು ಅಂದ್ರೆ ಭಾರತ ಸ್ವಾತಂತ್ರ್ಯಕ್ಕೂ ಮೊದಲು ಅಖಂಡ ಕರ್ನಾಟಕವನ್ನು ಒಂದುಗೂಡಿಸಿದ ಮೊಟ್ಟ ಮೊದಲ ದೊರೆ ಟಿಪ್ಪು ಸುಲ್ತಾನ್ ಅಂತ. ಕರ್ನಾಟಕದ ಎಲ್ಲ ಭಾಗಗಳನ್ನು ಗೆದ್ದ ಟಿಪ್ಪು ವಿಶಾಲ ಮೈಸೂರು ಸಂಸ್ಥಾನವನ್ನು ರೂಪಿಸಿದ್ದ. ಆದರೆ ಮರಾಠರು ಮತ್ತು ಹೈದರಾಬಾದ್ ನಿಜಾಮರ ಷಡ್ಯಂತ್ರದ ಜೊತೆಗೆ ಬ್ರಿಟಿಷರ ದಾಳಿ ಒಳಗ ಪುನಃ ವಿಶಾಲ ಮೈಸೂರು ಸಂಸ್ಥಾನ ನಾಲ್ಕು ಭಾಗವಾಗಿ ಹೋಯಿತು. ಟಿಪ್ಪು ಹುಟ್ಟುತ್ತಾ ಮುಸ್ಲಿಂ, ಹಿಂಗಾಗಿ ಅನೇಕರು ಬಹುತೇಕರು ಆತನನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸ್ತಾರ. ಆದ್ರೆ ಮುಸ್ಲಿಂ ದೊರೆ ಟಿಪ್ಪು ನಮ್ಮ ಹೆಮ್ಮೆಯ ಕರುನಾಡಿನ ಹಿಂದೂಗಳ ಪವಿತ್ರ ಕ್ಷೇತ್ರವಾದ ಶೃಂಗೇರಿ ಶಾರದಾಂಬೆಯ ದೇಗುಲವನ್ನ ರಕ್ಷಣೆ ಮಾಡಿದ್ದ ಕಥೆಯನ್ನ ಯಾರೂ ಹೇಳೋದಿಲ್ಲ. ಮರಾಠ ದೊರೆ ಪರಶುರಾಮ್ ಬಾಹು ನೇತೃತ್ವದ ಸೇನೆ ಮಲೆನಾಡ ಮಡಲಿನೊಳಗಿರುವಂಥ ಶೃಂಗೇರಿಯ ದೇಗುಲದ ಮೇಲೆ ದಾಳಿ ಮಾಡ್ತದ. ದೇಗುಲದ ಗರ್ಭಗುಡಿಯೊಳಗಿದ್ದಂಥ ತಾಯಿ ಶಾರದಾಂಬೆಯ ಮೂಲ ವಿಗ್ರಹವನ್ನ ಕಿತ್ತೆಸಿತದ. ಮರಾಠರ ದಾಳಿಗೆ ಬೆದರು ಹೋಗಿದ್ದ ದೇಗುಲದ ಮೂವರು ಪರಮ ಪೂಜ್ಯ ಯತಿಗಳು ಜೀವ ಭಯದಿಂದ ಓಡಿ ಹೋಗ್ತಾರ, ಕಾರ್ಕಳದೊಳಗೆ ಬಚ್ಚಿಟ್ಕೊಳ್ತಾರ. ನಿಮಗ ಗೊತ್ತಿರ್ಲಿ, ಮರಾಠ ದೊರೆ ಸರ್ದಾರ್ ಪರಶುರಾಮ್ ಭಾವು ಕೂಡ ಓರ್ವ ಹಿಂದೂ ದೊರೆಯಾಗಿದ್ದ. ಸಾವಿರದ ಏಳುನೂರ ತೊಂಬತ್ತೆರಡರಿಂದ ತೊಂಬತ್ಮೂರರ ಸಮಯ ಅದು. ಶೃಂಗೇರಿ ದೇಗುಲದ ಮೇಲೆ ಮರಾಠರ ದಾಳಿ ನಡೆಸಿದಾಗ ಟಿಪ್ಪು ಸುಲ್ತಾನ್ ಮೂರನೇ ಮೈಸೂರು ಯುದ್ಧದೊಳಗ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ್ರು. ಆ ಸಮಯದೊಳಗ ಶೃಂಗೇರಿಯ ಯತಿಗಳು ಕೂಡಲೇ ಟಿಪ್ಪು ಸುಲ್ತಾನ್ನಿಗೆ ಸಂದೇಶವನ್ನ ಕಳಿಸ್ತಾರ. ಶ್ರೀಗಳ ಸಂದೇಶ ಬರ್ತಾ ಇದ್ದಂಗ ಟಿಪ್ಪು ಸುಲ್ತಾನ್ ತನ್ನ ಸೇನಾಧಿಕಾರಿಯ ಜೊತೆಗೆ ಶ್ರೀರಂಗಪಟ್ಟಣದ ಒಂದು ತುಕುಡಿಯನ್ನ ಶೃಂಗೇರಿಗೆ ಕಳಿಸಿಕೊಡ್ತಾನೆ. ದೇವಾಲಯ ಮತ್ತು ಮಠದ ಯತಿಗಳ ರಕ್ಷಣೆ ಮಾಡುವಂಗ ಆದೇಶ ಕೊಡ್ತಾನೆ. ಜೊತೆಗೆ ಸಾಕಷ್ಟು ದುಡ್ಡು ಮತ್ತು ಆಭರಣಗಳನ್ನ ಕಾಣಿಕೆಯನ್ನಾಗಿ ನೀಡಿ ಕೂಡಲೇ ಶಾರದಾಂಬೆಯನ್ನ ಪುನರ್ ಪ್ರತಿಷ್ಠಾಪನೆ ಮಾಡುವಂಗ ಸೂಚನೆ ಕೊಡ್ತಾನ ಟಿಪ್ಪು. ಟಿಪ್ಪು ಸುಲ್ತಾನ್ನೇ ಆ ಸಂಪೂರ್ಣ ವೆಚ್ಚವನ್ನ ನೋಡಿಕೊಳ್ತಾನ. ಶೃಂಗೇರಿಗೆ ಟಿಪ್ಪು ಮಾಡಿದ ಈ ಸಹಾಯಕ್ಕೆ ಸಂಬಂಧಿಸಿದಂಗ ಚಾರಿತ್ರಿಕ ದಾಖಲೆಗಳು ಸಿಗ್ತಾವ ಅಂತ ತಿಳಿದು ಬರುತ್ತೆ. ಶೃಂಗೇರಿ ಮಠದ ರಕ್ಷಣೆ ಮಾಡಿದ ಟಿಪ್ಪು ಸುಲ್ತಾನ್ ಅಲ್ಲಿನ ಯತಿಗಳಿಗೆ ಒಂದು ಪತ್ರ ಬರೆದಿದ್ದ. ಆ ಪತ್ರ ಟಿಪ್ಪು ಒಬ್ಬ ಮತೀಯ ಸಹಿಷ್ಣುವಾಗಿದ್ದ ಅನ್ನೋದಕ್ಕೆ ಸಾಕ್ಷಿ. ಯಾಕಂದ್ರ ಆ ಪತ್ರದೊಳಗ ಆತ ಸಂಸ್ಕೃತ ಶ್ಲೋಕವೊಂದನ್ನ ಕಾಣಿಸಿದ್ದ. ಜನರು ದುಷ್ಕಾರ್ಯಗಳನ್ನ ನಗನಗತಲೇ ಮಾಡ್ತಾರ, ಆದ್ರ ಅದರ ಫಲಗಳನ್ನ ಅಳತಾ ಅನುಭವಿಸ್ತಾರ ಅನ್ನೋದು ಆ ಶ್ಲೋಕದ ಅರ್ಥ ಆಗಿದೆ. ಟಿಪ್ಪು ಮಾಡಿದ ನೆರವನ್ನ ಶ್ಲಾಘಿಸಿದ್ದ ಶೃಂಗೇರಿಯ ಜಗದ್ಗುರುಗಳು ಶಾಲನ್ನು ಪ್ರಸಾದವನ್ನು ಕಳಿಸಿಕೊಟ್ಟಿದ್ರು ಟಿಪ್ಪುಗ. ಟಿಪ್ಪು ಸುಲ್ತಾನ್ ಶಾರದಾ ಮಾತೆಗೆ ಚಿನ್ನದ ಜರಿಯ ಸೀರೆಯನ್ನು ಉಡುಗೊರೆಯಾಗಿ ಕೊಡ್ತಾನ. ಸ್ವಾಮೀಜಿಗಳಿಗೆ ಜೋಡಿ ಶಾಲುಗಳನ್ನು ಕಳಿಸಿಕೊಡ್ತಾನ. ಶೃಂಗೇರಿ ಸ್ವಾಮೀಜಿಗಳ ಜೊತೆಯೊಳಗ ಒಟ್ಟು ಮೂವತ್ತೊಂಬತ್ತು ಪತ್ರ ವ್ಯವಹಾರ ಮಾಡ್ತಾನ. ಶ್ರೀಗಳು ಯಾತ್ರೆಗೆ ಹೋಗುವಾಗ ಅನುಕೂಲವಾಗಲಿ ಅನ್ನುವಂಥ ಕಾರಣಕ್ಕ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಬೆಳ್ಳಿಯ ಪಲ್ಲಕ್ಕಿ ಮತ್ತು ಎರಡು ಚಾಮರಗಳನ್ನ ಕೊಡ್ತಾನ ಟಿಪ್ಪು. ಶ್ರೀಗಳ ರಕ್ಷಣೆಗೆ ಅಂಥೇಳಿ ಸೈನಿಕರನ್ನು ಕಳಿಸಿಕೊಡ್ತಾನ. ಶ್ರೀಗಳು ಪತ್ರದ ಮೂಲಕ ಸಹಾಯ ಕೇಳಿದಾಗಲೆಲ್ಲ ಒಂದೇ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡ್ಲಾರ್ದಂಗೆ ಎಲ್ಲವನ್ನ ಒದಗಿಸಿದ್ದ ಟಿಪ್ಪು. ಅಷ್ಟರ ಮಟ್ಟಿಗೆ ಶ್ರೀಗಳ ಮೇಲೆ ಗೌರವವನ್ನ ಇಟ್ಕೊಂಡಿದ್ದ ಟಿಪ್ಪು. ಇದ್ಯಾವುದು ಕಟ್ಟುಕತೆಗಳು ಅಲ್ಲ ಅನ್ನೋದಕ್ಕ ದಾಖಲೆಗಳು ಕಾಣಸಿಗ್ತಾವ ಅಂತ ತಿಳಿದು ಬರ್ತ. ಈ ಮಾತನ್ನು ಹೇಳೋದಕ್ಕೆ ಕಾರಣ ಏನು ಅಂದ್ರ, ಟಿಪ್ಪು ಹಿಂದೂ ವಿರೋಧಿ ಆಗಿದ್ದ ಅನ್ನೋದ ನಿಜವಾಗಿದ್ರ ಶೃಂಗೇರಿ ದೇವಾಲಯವನ್ನ ರಕ್ಷಣೆ ಮಾಡುವಂತ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆಯನ್ನ ಹಾಕೊಳ್ಬೇಕು. ಇದೊಂದ ಅಲ್ಲ, ಟಿಪ್ಪು ಸುಲ್ತಾನ್ ಕರ್ನಾಟಕದ ಮೂಲೆ ಮೂಲೆಯೊಳಗೂ ಇರುವಂತ ದೇವಾಲಯಗಳಿಗೆ ಕಾಣಿಕೆಗಳನ್ನ ಅರ್ಪಿಸಿದ. ಅದರೊಳಗೂ ನಂಜನಗೂಡಿನ ನಂಜುಂಡೇಶ್ವರನ ಬಗ್ಗೆ ಟಿಪ್ಪು ಸುಲ್ತಾನ್ಗೆ ಎಲ್ಲಿಲ್ಲದ ಭಕ್ತಿ ಅಂತ ಹೇಳ್ಬೋದು. ಹಿಂಗಿರುವಾಗ ಕಣ್ಣಿನ ಬೇನೆಯಿಂದ ಬಳಲ್ತಾ ಇದ್ದ ಟಿಪ್ಪು ಸುಲ್ತಾನ್ನ ಅತ್ಯಂತ ಪ್ರೀತಿಯ ಆನಿ ಕಣ್ಣನ್ನು ಕಳೆದುಕೊಳ್ತದ. ಯಾವುದ ಚಿಕಿತ್ಸೆ ಕೊಡಿಸಿದ್ರೂ ಕಣ್ಣು ಕಾಣಿಸೋದಿಲ್ಲ ಆನೆಗೆ. ಕೊನೆಗೆ ಅರಮನೆಯೊಳಗಿದ್ದಂಥ ವೈದ್ಯರೊಬ್ರು ನಂಜನಗೂಡಿನ ನಂಜುಂಡೇಶ್ವರನಿಗೆ ಹರಕೆ ಕಟ್ಟಿಕೊಳ್ಳುವ ಸಲಹೆ ಕೊಡ್ತಾರ. ಕೂಡಲೇ ಮುಸ್ಲಿಂ ದೊರೆಯಾದ ಟಿಪ್ಪು ಸುಲ್ತಾನ್ ಹಿಂದೂ ದೇವರಾದ ನಂಜುಂಡೇಶ್ವರನೊಳಗ ಹರಕೆಯನ್ನು ಕಟ್ಟಿಕೊಳ್ತಾರ. ಇವತ್ತಿಗೂ ಹಿಂದೂಗಳು ಹರ ದೇವರಿಗೆ ಹರಕೆಯನ್ನು ಹೊರ್ತಾರ. ಆ ರೀತಿ ಮುಸ್ಲಿಂ ದೊರೆ ಟಿಪ್ಪು ಹಿಂದೂ ದೇವರಾದ ನಂಜುಂಡೇಶ್ವರನೊಳಗ ಹರಕೆ ಹೊತ್ಕೊಳ್ತಾರ. ಪ್ರತಿನಿತ್ಯ ನಂಜುಂಡೇಶ್ವರನನ್ನ ಪೂಜೆ ಮಾಡ್ತಾರ. ಆ ಪೂಜೆಯ ಫಲ ಅನ್ನೋ ಹಂಗ ಆನೆಗೆ ಕಣ್ಣು ಬರ್ತದ ಅಂತ ತಿಳಿದು ಬರ್ತದ. ಅದರಿಂದ ಖುಷಿಯಾದ ಟಿಪ್ಪು ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯಕ್ಕ ಅತ್ಯಂತ ಪ್ರೀತಿಯಿಂದ ಬೆಲೆ ಬಾಳುವಂತ ಪಚ್ಚೆಯ ಲಿಂಗ ಮತ್ತು ಮಂಟಪವನ್ನ ಕಾಣಿಕೆಯನ್ನಾಗಿ ಅರ್ಪಿಸ್ತಾನ. ರತ್ನ ಖಚಿತವಾದಂತ ಬಟ್ಟಲುಗಳನ್ನ ಅರ್ಪಿಸ್ತಾನ. ನಂಜನಗೂಡು ಒಂದೇ ಅಲ್ಲ, ಮೇಲುಕೋಟೆ ಚಲುವನಾರಾಯಣ ದೇವಾಲಯದೊಳಗೂ ಟಿಪ್ಪು ಸುಲ್ತಾನ್ ಸಾಕಷ್ಟು ಚಿನ್ನಾಭರಣವನ್ನ ಅರ್ಪಿಸ್ತಾನೆ. ಹಿಂಗ ಟಿಪ್ಪು ಸುಲ್ತಾನ್ ಸರ್ವಧರ್ಮಗಳನ್ನ ಸಮಾನವಾಗಿ ಕಂಡಿದ್ದ. ಖರೆ ಹೇಳಬೇಕು ಅಂದ್ರ ಟಿಪ್ಪು ಸುಲ್ತಾನ್ ಬುದ್ಧಿವಂತ ಆಗಿದ್ದ. ಹಿಂದೂಗಳೇ ಹೆಚ್ಚಾಗಿರುವಂತ ಒಂದು ಹಿಂದೂ ಸಾಮ್ರಾಜ್ಯವನ್ನ ಆಳ್ತಾ ಇದ್ದೇನೆ ಅನ್ನುವಂಥ ಪರಿಜ್ಞಾನನೂ ಅವನೊಳಗಿತ್ತು. ಅದ ಕಾರಣಕ್ಕ ಟಿಪ್ಪು ಹಿಂದೂ ದೇವಾಲಯಗಳು ಮತ್ತು ಹಿಂದೂ ಧರ್ಮ ಗುರುಗಳನ್ನ ಅತ್ಯಂತ ಗೌರವದಿಂದ ನೋಡಿಕೊಳ್ತಾ ಇದ್ದ. ಈ ಸಂಗತಿಗಳು ಎಷ್ಟು ಸತ್ಯನೋ, ಬ್ರಿಟಿಷರ ಜೊತೆಯೊಳಗೆ ಕೈ ಜೋಡಿಸಿದ್ದ ಕೇರಳದ ನಾಯರ್ಗಳು, ಮಂಗಳೂರಿನ ಕ್ರೈಸ್ತರು ಮತ್ತು ಕೊಡಗಿನ ರಾಜರ ವಿರುದ್ಧ ಕ್ರೂರವಾಗಿ ವರ್ತಿಸಿದ್ದ ಅನ್ನೋದು ಕೂಡ ಅಷ್ಟ ಸತ್ಯ. ಟಿಪ್ಪು ಸುಲ್ತಾನ್ ಕೇವಲ ಆಲೋಚನೆಯೊಳಗಷ್ಟ ಅಲ್ಲ, ಕೃತಿಯೊಳಗೂ ಆತ ಓರ್ವ ತಿಕಾರಿಯಾಗಿದ್ದ. ಸಂದರ್ಭಗಳು ಎಷ್ಟರ ಮಟ್ಟಿಗೆ ಆಸ್ಪದ ಕೊಡ್ತಿದ್ವೋ ಅದಕ್ಕಿಂತ ಹೆಚ್ಚಿನದನ್ನ ಸಾಧಿಸಲಿಕ್ಕೆ ಆತ ಟಿಪ್ಪು ಸುಲ್ತಾನ್ ಬಯಸಿದ್ದ. ಇದೆಲ್ಲದರ ಜೊತೆಗೆ ಜಗತ್ತು ಒಮ್ಮೆ ತಿರುಗಿ ನೋಡುವಂತ ಸಾಮಾಜಿಕ ಸುಧಾರಣೆಗಳನ್ನ ಕೂಡ ತಂದ ಕೀರ್ತಿ ಟಿಪ್ಪು ಸುಲ್ತಾನ್ಗೆ ಸಲ್ತದ. ಟಿಪ್ಪು ಸುಲ್ತಾನ್ ಒಬ್ಬ ಸಮಾಜ ಸುಧಾರಕ. ಮೈಸೂರು ಸಂಸ್ಥಾನದೊಳಗೆ ಮಾಡಿದಂಥ ಒಂದೊಂದು ಸುಧಾರಣೆಯನ್ನು ಜನ ನೆನಪು ಮಾಡಿಕೊಳ್ಳಬೇಕು. ಕೃಷಿಯಿಂದ ರಾಕೆಟ್ ಸೈನ್ಸ್ ವರೆಗೆ ಟಿಪ್ಪು ಆಲೋಚನೆಗಳೇ ವಿಭಿನ್ನವಾಗಿದ್ದು, ಅದರೊಳಗೂ ಅನಿಷ್ಟ ಪದ್ಧತಿಗಳ ವಿರುದ್ಧ ಟಿಪ್ಪು ಯುದ್ಧವನ್ನೇ ಸಾರಿದ್ದ. ಮಹಿಳೆಯರ ಮಾನ ಮತ್ತು ಗೌರವ ರಕ್ಷಣೆಗೆ ಟಿಪ್ಪು ಆಡಳಿತ ಮೊದಲ ಆದ್ಯತೆಯಾಗಿತ್ತು ಅಂತ ಅಂದ್ರೂ ತಪ್ಪಿಲ್ಲ. ಟಿಪ್ಪು ಸುಲ್ತಾನ್ ತನ್ನ ಅಧಿಕಾರದ ಸಮಯದೊಳಗ ಅತಿ ಹೆಚ್ಚಿಗೆ ಸಮಯವನ್ನ ರಣಭೂಮಿಯೊಳಗ ಕಳೆದಿದ್ದ. ರಣರಂಗದೊಳಗ ಹೋರಾಟ ಮಾಡ್ತಾನೆ ವೀರ ಮರಣವನ್ನು ಹೊಂದಿದ್ದ. ಇಂಟ್ರೆಸ್ಟಿಂಗ್ ಏನು ಅಂದ್ರ, ಕುತೂಹಲಕಾರಿ ವಿಷಯ ಏನು ಅಂದ್ರ, ಮಲಬಾರನ್ನ ಗೆದ್ದಂತ ಟಿಪ್ಪು ಅಲ್ಲಿನ ಸಾವಿರಾರು ದೇವಾಲಯಗಳನ್ನ ನೆಲಸಮ ಮಾಡಿದ ಅನ್ನೋದು ಹಲವರ ಆರೋಪ. ಹಲವರು ಆರೋಪ ಮಾಡ್ತಾರೆ. ಅದರೊಳಗೂ ಪ್ರಮುಖವಾಗಿ ದಕ್ಷಿಣ ಮಲಬಾರದೊಳಗಿರುವಂತಹ ಗುರುವಾಯೂರು ದೇವಾಲಯವನ್ನೇ ಧ್ವಂಸ ಮಾಡಿದ ಎನ್ನಲಾದ. ಆದ್ರ ಅದೇ ಗುರುವಾಯೂರು ದೇವಸ್ಥಾನಕ್ಕ ಟಿಪ್ಪು ಸುಲ್ತಾನ್ ಐದುನೂರ ತೊಂಬತ್ತು ಎಕರೆ ತೋಟ, ಎಪ್ಪತ್ತೈದು ಎಕರೆ ಗದ್ದೆಯನ್ನ ದತ್ತಿಯಾಗಿ ಕೊಡ್ತಾನ. ಇದಕ್ಕೆ ಸಂಬಂಧಿಸಿದ ದಾಖಲೆಗಳು ಇವತ್ತಿಗೂ ಲಭ್ಯ ಆಗ್ತಾವು ಅಂತ ಇತಿಹಾಸ ತಜ್ಞರು ಹೇಳ್ತಾರ. ಮಲಬಾರನ್ನ ಗೆದ್ದು ವಾಪಸ್ ಬರುವಾಗ ಟಿಪ್ಪು ಸುಲ್ತಾನ್ ಒಟ್ಟು ಅರವತ್ತೊಂದು ದೇವಾಲಯಗಳು, ಎರಡು ಮಸೀದಿಗಳು ಮತ್ತು ಎರಡು ಅನ್ನಛತ್ರಗಳಿಗೆ ದತ್ತಿ ನೀಡಿರುವಂಥ ಬಗ್ಗೆ ಉಲ್ಲೇಖಗಳು ಸಿಗ್ತಾವಂತಾರ. ಇದರ ಜೊತೆಗೆ ಟಿಪ್ಪು ಕರ್ನಾಟಕದ ಹಲವಾರು ದೇವಾಲಯಗಳ ಜೀರ್ಣೋದ್ಧಾರ ಕೂಡ ಮಾಡ್ತಾನ. ದೇವಾಲಯಗಳ ಜೀರ್ಣೋದ್ಧಾರಕ್ಕಿಂತ ಮುಖ್ಯವಾಗಿ ಟಿಪ್ಪು ಸುಲ್ತಾನ್ ಸಾಕಷ್ಟು ಸಾಮಾಜಿಕ ಸುಧಾರಣೆಗಳನ್ನು ತಂದಾನ. ಮಲಬಾರನ್ನ ಗೆದ್ದಾಗ ಅಲ್ಲಿ ಜಾರಿಯೊಳಗಿದ್ದಂಥ ಅತ್ಯಂತ ಹೀನಾಯ ಆಚರಣೆಯಾಗಿದ್ದ ಮೊಲಕ್ಕಮ್ಮನ್ನ ನಿಷೇಧ ಮಾಡ್ತಾನೆ. ಸ್ತ್ರೀಯರು ಅಂದ್ರೆ ಹೆಣ್ಣು ಮಕ್ಕಳು ತಮ್ಮ ಸ್ತನಗಳಿಗೂ ತೆರಿಗೆ ಕಟ್ಟುವಂತ ಅನಿಷ್ಟ ಪದ್ಧತಿಯಾಗಿತ್ತು. ಬ್ರಾಹ್ಮಣೇತರ ಹೆಣ್ಣು ಮಕ್ಕಳು ಋತುಮತಿಯಾದ ಬಳಿಕ ಅವರ ಸ್ತನಗಳ ಆಕಾರಕ್ಕೆ ತಕ್ಕಂಗ ತೆರಿಗೆಯನ್ನು ವಿಧಿಸಲಾಗ್ತಾ ಇತ್ತು, ವಿಧಿಸಲೇಬೇಕಾಗ್ತಿತ್ತು. ಅಂಥ ಒಂದು ಅನಿಷ್ಟ ಪದ್ಧತಿ ವಿರುದ್ಧ ಟಿಪ್ಪು ಬೆಂಕಿಯನ್ನೇ ಉಗುಳಿದ್ದ. ಆ ಅನಿಷ್ಟ ಪದ್ಧತಿಯನ್ನ ಆಚರಣೆ ಮಾಡುವಂತ ಪ್ರತಿಯೊಬ್ಬರನ್ನು ಹುಡುಕಿ ಶಿಕ್ಷೆ ಕೊಟ್ಟಿದ್ದ. ಅದೊಂದ ಅಲ್ಲ, ಬ್ರಾಹ್ಮಣೇತರ ಗಂಡು ಮತ್ತು ಹೆಣ್ಣು ಮಕ್ಕಳು ಸೊಂಟದ ಮೇಲೆ ಬಟ್ಟೆ ಧರಿಸುವಂಗಿರ್ಲಿಲ್ಲ, ಅರೆ ಬತ್ತಲಿಯೊಳಗ ಓಡಾಡಬೇಕಾಗಿತ್ತು. ಆ ಅನಿಷ್ಟ ಪದ್ಧತಿಯ ವಿರುದ್ಧನೂ ಕೂಡ ಟಿಪ್ಪು ಸುಲ್ತಾನ್ ತಿರುಗಿ ಬೀಳ್ತಾನ. ಪ್ರತಿಯೊಬ್ಬರು ಮೈ ಮೇಲೆ ಸಂಪೂರ್ಣ ಬಟ್ಟೆ ಧರಿಸುವಂಗ ಆದೇಶ ಕೊಡ್ತಾನೆ. ಹೆಣ್ಣಿನ ಶೀಲ ರಕ್ಷಣೆ, ಅವರ ಗೌರವ ರಕ್ಷಣೆಗಂತೇಳಿ ಕಠಿಣವಾದ ಕಾನೂನುಗಳನ್ನು ಜಾರಿಗೆ ತರ್ತಾನ ಟಿಪ್ಪು. ಬಡ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಸೀರೆಗಳನ್ನ ವಿತರಣೆ ಮಾಡ್ತಾನೆ. ಮಲಬಾರ್ ಭಾಗದೊಳಗ ಜಾರಿಯೊಳಗಿದ್ದಂಥ ಎಲ್ಲಾ ಅನಿಷ್ಟ ಪದ್ಧತಿಗಳನ್ನ ಟಿಪ್ಪು ಸುಲ್ತಾನ್ ಕೊನೆಗಾಣಿಸಿಬಿಟ್ಟಿದ್ದ. ಟಿಪ್ಪು ಕಾಲದೊಳಗ ಮೈಸೂರು ಸಂಸ್ಥಾನದ ಯಾವುದೇ ಮೂಲೆಯೊಳಗೂ ಮದ್ಯಪಾನಕ್ಕೆ ಅವಕಾಶ ಇರಲೇ ಇಲ್ಲ. ಟಿಪ್ಪು ಮದ್ಯಪಾನದ ಕಡು ವಿರೋಧಿಯಾಗಿದ್ದ. ಯಾವ ಮಟ್ಟಿಗೆ ಅಂದ್ರ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಸೇನಾ ನೆರವನ್ನ ಕೇಳಿ ಅಫ್ಘಾನಿಸ್ತಾನ, ಟರ್ಕಿ ಮತ್ತು ಇರಾನ್ ದೇಶಗಳಿಗೆ ಪತ್ರ ಬರಿತಾನ ಟಿಪ್ಪು. ಆ ಪತ್ರದೊಳಗ ನಿಮ್ಮ ಸೇನೆಗೆ ಎಲ್ಲಾ ಅನುಕೂಲಗಳನ್ನ ಮಾಡಿಕೊಡುವುದಾಗಿ ತಿಳಿಸ್ತಾನ. ಆದ್ರ ಮದ್ಯಪಾನಕ್ಕೆ ಮಾತ್ರ ನಮ್ಮೊಳಗ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ಪತ್ರದೊಳಗ ಉಲ್ಲೇಖ ಮಾಡ್ತಾನ ಟಿಪ್ಪು. ಮದ್ಯಪಾನದ ವಿರುದ್ಧ ಆ ಮಟ್ಟಿಗೆ ಕಠಿಣ ನಿರ್ಧಾರ ಟಿಪ್ಪು. ಮದ್ಯಪಾನದ ವಿರುದ್ಧ ಆ ಮಟ್ಟಿಗಿನ ಕಠಿಣ ನಿರ್ಧಾರ ಟಿಪ್ಪು ಸುಲ್ತಾನದೊಳಗಿತ್ತು. ಎರಡನೇ ಮೈಸೂರು ಯುದ್ಧದೊಳಗ ಸೋಲನಪ್ಪಿದ ಟಿಪ್ಪು ಸುಲ್ತಾನ್ ಮೂರು ಕೋಟಿ ಮೂವತ್ತು ಲಕ್ಷ ದಂಡ ಕಟ್ಟಲಾಗದೆ ತನ್ನೆರಡು ಮಕ್ಕಳನ್ನ ಬ್ರಿಟಿಷರಿಗೆ ಅಡ ಇಟ್ಟಿದ್ದ. ಆವಾಗ ಟಿಪ್ಪು ಜೊತೆಯೊಳಗಿರುವಂತ ಕೆಲವರು ಮದ್ಯಪಾನಕ್ಕೆ ಅವಕಾಶ ಕೊಟ್ರ ರಾಜ್ಯದ ಬೊಕ್ಕಸಕ್ಕ ಹಣ ಹರಿದು ಬರ್ತದ, ಆ ಹಣದಿಂದ ಮಕ್ಕಳನ್ನ ಬಿಡಿಸ್ಕೊಳ್ಳಬಹುದು ಅನ್ನುವಂಥ ಸಲಹೆ ಕೊಡ್ತಾರ. ಆದ್ರ ಟಿಪ್ಪು ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ನನ್ನ ಎರಡು ಮಕ್ಕಳಿಗಾಗಿ ನಾಡಿನ ಪ್ರಜೆಗಳನ್ನ ನಾನು ಬಲಿ ಕೊಡ್ಲಿಕ್ಕೆ ತಯಾರಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಟಿಪ್ಪು ಆಡಳಿತಾವಧಿಯೊಳಗ ಭ್ರಷ್ಟಾಚಾರಕ್ಕಂತೂ ಅವಕಾಶ ಇರಲಿಲ್ಲ. ಕಬ್ಬು, ಗೋಧಿ, ಬಾರ್ಲಿ, ತೇಗ, ಅಕೇಶಿಯಾ, ಶ್ರೀಗಂಧ, ತೆಂಗು, ವೀಳ್ಯದೆಲೆ ಮತ್ತು ಮಾವಿನ ಕೃಷಿಗೆ ಇನ್ನಿಲ್ಲದ ಪ್ರೋತ್ಸಾಹ ಕೊಟ್ಟಿದ್ದ ಟಿಪ್ಪು. ಮೈಸೂರು ರಾಜ್ಯದೊಳಗ ರೇಷ್ಮೆ ಉದ್ಯಮದ ಅಭಿವೃದ್ಧಿಗೆ ಟಿಪ್ಪು ಸುಲ್ತಾನ್ ಎಲ್ಲಿಲ್ಲದ ಪ್ರೋತ್ಸಾಹ ನೀಡ್ತಾನ. ಟಿಪ್ಪು ಸುಲ್ತಾನನ ಕಾಲದೊಳಗ ಎರಡು ಸುಂದರವಾದ ಉದ್ಯಾನಗಳ ನಿರ್ಮಾಣವಾಗ್ತದ. ಅದರೊಳಗ ಮೊದಲನೆಯದ್ದು ಬೆಂಗಳೂರಿನ ಲಾಲ್ಬಾಗ್, ಎರಡನೆಯದ್ದು ಶ್ರೀರಂಗಪಟ್ಟಣದ ಸಸ್ಯೋದ್ಯಾನ. ಟಿಪ್ಪು ಸುಲ್ತಾನ್ ಕೃಷಿಕರನ್ನ ನಾಡು ಕಟ್ಟುವಂತ ಸೈನಿಕರು ಅಂತ ಭಾವಿಸಿದ್ದ. ಇದೇ ಕಾರಣಕ್ಕ ಬಡ ರೈತರಿಗೆ ಬೀಜಗಳನ್ನ ಖರೀದಿ ಮಾಡಲಿಕ್ಕೆ ವಿವಿಧ ರೀತಿಯ ಸಾಲಗಳನ್ನು ಕೂಡ ಪರಿಚಯ ಮಾಡಿದ್ದ ಟಿಪ್ಪು. ಟಿಪ್ಪು ಕಾಲದೊಳಗ ರೈತರ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯಗಳನ್ನ ಅತ್ಯಂತ ಗಂಭೀರವಾಗಿ ಪರಿಗಣನೆ ಮಾಡಲಾಗ್ತಾ ಇತ್ತು. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅಂತ ಮೊದಲ ಕನಸು ಕಂಡವನೇ ಟಿಪ್ಪು ಸುಲ್ತಾನ್. ಆದ್ರೆ ಅದು ಸಾಕಾರಗೊಂಡಿದ್ದು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದೊಳಗ. ಶ್ರೀರಂಗಪಟ್ಟಣದೊಳಗ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು ಅನ್ನೋದು ಟಿಪ್ಪುವಿನ ಮಹತ್ವವಾದ ಆಸೆ ಆಗಿತ್ತು. ರಾಜ್ಯ ರಕ್ಷಣೆಗೆ ಅಂತೇಳಿ ಶ್ರೀರಂಗಪಟ್ಟಣದೊಳಗ ಬಂದೂಕು, ಕೋವಿ, ತೋಪು, ಪಿರಂಗಿ ಮೊದಲಾದ ಅಸ್ತ್ರಗಳನ್ನ ಸ್ವಂತವಾಗಿ ತಯಾರಿಸುವಂತ ಕಾರ್ಖಾನೆಯನ್ನೇ ಸ್ಥಾಪನೆ ಮಾಡಿದ್ದ ಟಿಪ್ಪು. ಇಂಟ್ರೆಸ್ಟಿಂಗ್ ಏನು ಅಂದ್ರ ನೀರಿನ ಅರಿವಿನ ಶಕ್ತಿಯನ್ನ ಬಳಕೆ ಮಾಡಿಕೊಂಡು ಪಿರಂಗಿಯನ್ನ ಎರಕ ಒಯ್ಯುವಂತ ಯಂತ್ರ ಟಿಪ್ಪು ಕಾಲದೊಳಗಿತ್ತು. ಆ ಮಟ್ಟಿಗೆ ತಂತ್ರಜ್ಞಾನ ಅಭಿವೃದ್ಧಿ ಹೊಂದಿತ್ತು ಅಂತ ಹೇಳ್ಬೋದು. ಅಕಸ್ಮಾತ್ ಟಿಪ್ಪುವಿಗೆ ಬ್ರಿಟಿಷರು ಅಥವಾ ಬೇರೆ ವೈರಿಗಳ ಕಾಟ ಇರದೇ ಹೋಗಿದ್ದಿದ್ರ, ಯುದ್ಧಗಳು ಎದುರಾಗದೇ ಹೋಗಿದ್ದಿದ್ರ ಟಿಪ್ಪು ಸಂಸ್ಥಾನವನ್ನ ಹ್ಯಾಂಗ ನಿರ್ಮಾಣ ಮಾಡ್ತಿದ್ದ ಯೋಚನೆ ಮಾಡ್ಬೋದು ನಾವು. ಅದ ಕಾರಣಕ್ಕ ಟಿಪ್ಪು ಸುಲ್ತಾನ್ ಇವತ್ತಿಗೂ ಜನರ ಮನಸ್ಸಿನೊಳಗ ಅಜರಾಮರವಾಗಿ ನಿಲ್ತಾನ. ಟಿಪ್ಪು ಸುಲ್ತಾನ್ ಅನ್ನುವಂಥ ಹೆಸರಿನೊಳಗ ಒಂದು ಕದರದ, ಆ ಹೆಸರನ್ನ ಹೇಳ್ತಾನೆ ಕನ್ನಡಿಗರು ರೋಮಾಂಚನಗೊಳ್ತಾರ. ಯಾಕಂದ್ರ ರಾಕೆಟ್ ಸೈನ್ಸ್ನಿಂದ ಹಿಡ್ಕೊಂಡು ಸಕಲ ಯುದ್ಧ ಕಲೆಗಳನ್ನ ಕರಗತ ಮಾಡಿಕೊಂಡಿದ್ದ ಯುದ್ಧ ನಿಪುಣ ಟಿಪ್ಪು. ಅದರ ಜೊತೆಗೆ ಸಮಾಜದೊಳಗೆ ಜಾರಿಯಲ್ಲಿದ್ದ ಎಲ್ಲ ಅನಿಷ್ಟ ಪದ್ಧತಿಗಳನ್ನ ಹೊಡೆದು ಹಾಕಿದ ಮಹಾನಾಯಕ ಟಿಪ್ಪು ಅಂತ ಹೇಳಬಹುದು.